ಅಯ್ಯಪ್ಪ, ರಾತ್ರಿ ಎಲ್ಲ ನಿದ್ದೆನೇ ಬರಲಿಲ್ಲ. ಈ ಸೊಳ್ಳೆ ಕಾಟ ಬೇರೆ, ಚಳಿ ಬೇರೆ. ಅಯ್ಯೋ, ಏನಪ್ಪ ಇದು, ಇಂಥ ಸ್ಥಿತಿ ಬಂತು. ಹಾ, ಅಲ್ಲ, ನಮ್ಮ ಅತ್ತೆನಾದ್ರೂ ನನ್ನ ನೋಡ್ಕೊಂಡು ಹೋಗಕ್ ಬರ್ತಾರೆ ಅಂತ ಅನ್ಕೊಂಡಿದ್ದೆ, ನಿನ್ನೆ ದಿವಸ ಬರಲೇ ಇಲ್ಲ. ಹ್ಮ್ ಅಯ್ಯೋ, ನನಗೆ ಅಂತ ಯಾರು ಇಲ್ವಲ್ಲಪ್ಪ ಈಗ. ಮನೆಯಾಳ್ಸಿ ಹೇಳಿ, ಆ ನನಗಿಲ್ದೆ ಆಸೆನೆಲ್ಲ ತೋರಿಸಿ ಕಳ್ತನ ಮಾಡಕ್ ಕರ್ಕೊಂಡೋಗಿ, ನನಗೆ ಗೊತ್ತೇ ಇಲ್ಲ, ನಾನು ಕಳ್ತನ ಮಾಡೋದೇ ಇಲ್ಲ, ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿ ಬುಲ್ಡೆ ಬಿಟ್ಟು ತಪ್ಪಿಸ್ಕೊಂಡು ಹೋಗ್ಬಿಟ್ಲು ಮನೆಯಾಳಿ. ಹ್ಮ್ ನನ್ ಸಿಗಾಕ್ಸಿ. ಥೂ, ನಾನು ಅವಳ ಮಾತು ಕೇಳಬಾರ್ದಾಗಿತ್ತು. ಅಯ್ಯೋ, ಈಗ ಗೊತ್ತಾಗ್ತೈತೆ ನನಗೆ. ನಾನು ಒಂದ್ಸರಿ ಹೋಗಿ ಸಿಗಾಕಂಬ್ಲಿಲ್ವಲ್ಲ ಬಿಡು, ಇನ್ನೇನ್ ಹೇಳಿ ಒಳ್ಳೆ ಉಪಾಯ ಮಾಡಿರ್ತಾಳೆ, ಎಲ್ಲೂ ಸಿಗಾಕಮಲ್ಲ, ಎಚ್ಚರಿಕೆ ಆಗಿರ್ತಾಳೆ, ಅವಳಿದ್ಮೇಲೆ ನಾನು ಯಾಕೆ ಹೆದರಿಕೆ ಮದು ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದ್ರೆ ಇವಳು ಹಿಂಗ್ ಉಲ್ಟಾ ಹೊಡಿತಾಳೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಥೂ. ಅಯ್ಯೋ. ಈ ಪೊಲೀಸ್ನವ್ರಿಗೆ ಸಾಕ್ಷಿ ಬೇಕಂತೆ ಸಾಕ್ಷಿ. ನಾನೇ ಇಲ್ವಾ ಸಾಕ್ಷಿ? ನನ್ನ ಜೊತೆಗೆ ಬಂದಿರೋಳು ಅವಳೆ ಅಂತ ಹೇಳಿದ್ಮೇಲೂ ಅವಳ ಮಾತು ನಂಬ್ತಾರಲ್ಲ, ನನ್ನ ಮಾತು ನಂಬ್ದಲೇನೆ. ಹಾ, ಆ ತಾತ ಅವಳು ಹಿಡ್ಕೊಂಬಕ್ಕಾಗ್ತಿರ್ಲಿಲ್ವಾ ಬೋಡಿನ? ನನ್ನ ಮಾತ್ರ ಹಿಡ್ಕೊಂಡ. ನಾನು ಒಳಗಿದ್ನಲ್ಲ ಅದಕ್ಕೆ ಸಿಗಾಕೊಂಡೆ. ಆ ಬೋಡಿ ಒಳಗಿದ್ದು ಹೊರಗಿದ್ಲಲ್ಲ, ಬರೋ ದೂರ್ಲಿಂದಾನೆ ನೋಡಿ ತಪ್ಪಿಸ್ಕೊಂಡು ಓಡೋಗಿ ಅವಳೆ. ಅಯ್ಯೋ, ನನಗೂ ದೂರ್ಲಿಂದಾನೆ ಗೊತ್ತಿದ್ರೆ ನಾನು ತಪ್ಪಿಸ್ಕೋಬೋದಾಗಿತ್ತು. ಮನೆಯಾಳಿ ನಾನು ನೋಡು ಖುಷಿ ಖುಷಿಯಿಂದ ನಾನು ನಾನೇ ಮುನ್ ಮುಂದಾಗ ಹೋದೆ ಅವಳಿಗಿಂತನ. ಹ್ಮ್ ನಾನು ಬಿಡು ಇನ್ನೇನ್ ಹೇಳಿ ನೋಡಿ, ಅವಳಿಗೆ ಮನೆಗೆ ಯಾರು ಬರಲ್ಲ, ಇಟ್ಟತ್ನಾಗ ಕತ್ಲಾಗೆ ಎಲ್ಲ ಆಸ್ಪತ್ರೆಗೋ ಎಲ್ಗೋ ಹೋಗಿರ್ತಾರೆ ಅಂತ ಹೇಳಿದ್ಲು ಅವಳು. ಆದ್ರೆ ಆ ತಾತ ಅದು ಎಲ್ಲಿಂದ ಬಂದೋ ಏನ್ ಕತ್ತಿಯೋ. ಮನೆಯಾಳ್ ಹೇಳಿ ಕಳ್ತನ ಮಾಡಕ್ ಕರ್ಕೊಂಡೋಗಿ ಈಗ ಹೆಂಗ್ ನಾಟಕ ಮಾಡ್ಬಿಟ್ಲು, ನನಗೆ ಗೊತ್ತೇ ಇಲ್ಲ ಇವಳು ಬಂದಿರೋದು ಅನ್ನೋ ಥರನ. ಹಾ, ಅವಳಾಗಿ ಅವಳು ಪೊಲೀಸ್ ಸ್ಟೇಷನಿಗೆ ಬಂದ್ರೆ ಪೊಲೀಸ್ನವ್ರಿಗೆ ಅನುಮಾನ ಬರಲ್ಲ ಅಂತನ ಬಂದವಳೆ. ಈ ಪೊಲೀಸ್ನವ್ರು ನನ್ನ ಮಾತು ನಂಬಲ್ಲ, ಅವಳ ಮಾತು ನಂಬ್ತಾ ಇದ್ದಾರೆ. ಸಾಕ್ಷಿ ಬೇಕಂತೆ ಸಾಕ್ಷಿ, ಅವಳು ಕಳ್ತನ ಮಾಡಕ್ ಬಂದಿದ್ಲು ಅನ್ನೋದಕ್ಕೆ ಸಾಕ್ಷಿ ಎಲ್ಲಿಂದ ತಂದ್ಕೊಡೋಣ ನಾನು? ಹಾ, ಆ ಅಜ್ಜನೇ ಇಲ್ವಾ? ಆ ಅಜ್ಜನೇ ಕೇಳ್ಬೇಕಾಗಿತ್ತು. ಹ್ಮ್ ನನ್ನ ಮಗನು ಸರಿಯಾಗಿ ಮಕ ನಾನು ನೋಡ್ಕೊಂಡಿಲ್ವಂತೆ, ಮಕನಾದ್ರೂ ನೋಡಿದ್ರೆ ಗುರ್ತಿಡಿತಿದ್ದ ಇವಳೇ ಬಂದಾಳು ಅಂತಾನ. ಹ್ಮ್ ನನ್ನ ಜೊತೆಗೆ ಕಳ್ತನ ಮಾಡಕ್ ಬಂದಾಳ ಅವಳು, ಸಿಗಾಕೊಂಡಿರೋಳು ನಾನು ಒಬ್ಳೇನೆ. ಹ್ಮ್ ನಾನೊಬ್ಳೆ ಯಾಕೆ ಅನುಭವಿಸ್ಬೇಕು ಶಿಕ್ಷೆನ? ಅವಳು ಒಳಕ್ ಹಾಕ್ಬೇಕಾಗಿತ್ತು ಅದು. ಅಯ್ಯೋ, ಈಗ ನಾನು ಹೆಂಗಪ್ಪ ಇಲ್ಲಿಂದ ಬಿಡುಗಡೆ ಆಗಿ ಹೋಗೋದು? ಯಾರು ಬಂದು ಬಿಡಿಸ್ಕೊಂಡು ಹೋಗ್ತಾರೆ ನನಗೆ? ಅಯ್ಯೋ, ಅಪ್ಪ ಅಮ್ಮ ಏನೂ ಇಲ್ಲ, ನಮ್ಮ ಮಾವ. ಅಯ್ಯೋ, ಅವನು ಹೆಂಡತಿ ಮಾತು ಕೇಳ್ಕೊಂಡು ನಾನು ನೋಡಕ್ಕೂ ಬರಲ್ಲ ಅಂತಂದ್ರೆ ನನಗಿನ್ನೆಲ್ಲಿ ಜಾಮೀನು ಕೊಟ್ಟು ಬಿಡಿಸ್ಕೊಂಡು ಹೋಗ್ತಾನೆ. ಶಿಲ್ಪಾ, ರಾಣಿ, ಅತ್ತೆ ಈಗ ಬಂದ್ರ ನನ್ನ ನೋಡಕ್ಕೆ? ಅತ್ತೆ ನೋಡತ್ತೆ, ನನ್ನ ಪರಿಸ್ಥಿತಿ ಹೆಂಗಾಗೈತೆ. ಅಯ್ಯೋ, ನನ್ನ ಕೈಲಿ ಇಲ್ಲಿರಕ್ ಆಗ್ತಿಲ್ಲ ಕಣತ್ತೆ, ನನ್ಗೆ ಇಲ್ಲಿಂದ ಬಿಡಿಸ್ಕೊಂಡು ಹೋಗತ್ತೆ. ಮಾವನ್ಗೆ ಹೇಳಿ ಹೆಂಗಾದ್ರೂ ಮಾಡಿ.
ಶಿಲ್ಪಮ್ಮ, ಏನಮ್ಮ ಇದೆಲ್ಲನ? ಅಲ್ಲ, ನೀನ್ ಯಾಕೆ ಅವಳ ಜೊತೆಗೆ ಸೇಳಿ ಜೊತೆಗೆ ಕಳ್ತನ ಮಾಡಕ್ ಹೋಗಿದ್ದೆ? ಹಾ, ಮನೆಯಾಳಿ ನೋಡು, ಅವಳು ತಪ್ಪಿಸ್ಕೊಂಡು ಹೋಗಿ ನಿನ್ ತಗಲಾಕಿ. ಅಲ್ಲ ಕಣೆ ಶಿಲ್ಪ, ಏನ್ ಕೆಲಸ ಮಾಡ್ತಾ ಇದ್ಯಾ, ಏನ್ ಕೆಲ್ಸಕ್ಕೆ ಹೋಗ್ತೀರಾ ಇಬ್ರು ಅಂತ ಕೇಳಿದ್ರೆ ನಂತಾಗ ಏನು ಹೇಳಲಿಲ್ವಲ್ಲೇ ನೀನು? ಹಾ, ಈಗ ನೋಡು ಅನುಭವಿಸ್ತಾ ಇದ್ಯಾ, ಅದಕ್ಕೆ ಮತ್ತೀಗ ಹೇಳೋದು. ಹಾ, ಕಳ್ತನ ಮಾಡಬಾರ್ದು ಅಂತಾನೆ ಮನೆಯಾಳ್ ಸೇಳಿ ಕಳ್ತನ ಮಾಡಿ ಸಿಗಾಕೊಂಡು ಅಲೇನೆ ಜೈಲ್ಗೆ ಅನುಭವಿಸ್ ಬಂದವಳೆ. ಅವಳಿಗೊಂಥರ ಅಭ್ಯಾಸ ಆದಂಗ ಆಗೈತೆ, ಇದು ಮಾವನ ಮನೆ ಅಂತ ತಿಳ್ಕೊಂಡ್ಬಿಟ್ಟವಳೆ. ನೀನು ಹೆಂಗೋ ನಿಯತ್ತಾಗಿ ದುಡ್ಕೊಂಡು ಅವ್ರ ಮನೆಗೆ ಮನೆ ಕೆಲಸ ಮಾಡ್ಕೊಂಡಿದ್ದೆ, ಆ ಕೆಲ್ಸಕ್ಕೂ ಮಣ್ಣಾಕೊಂಡಲ್ಲ ಇವಾಗ. ಹಾ, ಅಯ್ಯೋ ನಿನ್ ಬುದ್ಧಿದ್ದೆ ಐತೋ ಇಲ್ವೋ? ನಂತಾಗಾದ್ರೂ ಹೇಳಿದ್ರೆ ನಾನ್ ಬೇಡ ಅಂತ ಹೇಳ್ತಿದ್ದೆ. ಹಾ, ಈಗ ನೋಡು ಜೈಲ್ನಾಗೆ ಅನುಭವಿಸ್ತಾ ಇದ್ಯಾ. ಅಯ್ಯೋ ಏನ್ ಮಾಡದೆ ರಾಣಿ, ಅವಳಂಗ್ ಮನ್ ಬುಜಿ ಎರ್ಚ್ಬಿಟ್ಲು. ಹಂಗೆ ಹಿಂಗೆ ನಾನಿದೀ ನೋಡ್ಕೊಂಬಕ್ಕೆ ನಿನ್ಗೇನು ಆಗಲ್ಲ, ಒಂದ್ ದಿವಸ ಹೋದ್ರೆ ಒಂದ್ ತಿಂಗಳು ಆರಾಮಾಗಿರ್ಬೋದು, ಆಮೇಲೆ ಎಲ್ಲ ಮರ್ತ್ಕೊಂತಾರೆ, ಆಮೇಲೆ ಇನ್ನೊಂದ್ಸಾಗೆಲ್ಲನ ಹೋಗ್ಬೋದು ಅದು ಇದು ಅಂತನ ನನಗೆ ಕತೆ ಕಟ್ಟಿ ನನ್ನ ಯಾಮಾರಿಸ್ಬಿಟ್ಲು ಅವಳು. ಹ್ಞೂ, ನೆನ್ನೆ ಸಾಯಂಕಾಲ ಬಂದಿದ್ಲು ಅವಳು ಅಲೇನೆ. ನೀವು ನೆನ್ನೆಸ್ಲೆ ಬರ್ತೀರಾ ಅನ್ಕೊಂಡಿದ್ವಿ, ಯಾಕೆ ಬರ್ಲಿಲ್ಲ? ಹಾ, ಸೇಳಿ ಬಂದಿದ್ಲ ಅಂದ್ರೆ ಅರೆಸ್ಟ್ ಮಾಡಿದ್ರ? ಎಲ್ಲಿಗೆ ಎಲ್ಲಿದ್ದಾಳೆ ಅವಳು? ಹಾ, ಪೊಲೀಸ್ನವ್ರು ಅಲ್ಲೇ ಮಂತಕ್ಕೆ ಹುಡುಕಿ ಬಂದಿದ್ರು ನಿನ್ನೆ ದಿವಸ ಮಧ್ಯಾಹ್ನ ಏನೋ. ಆ, ಇಲ್ಲ ಅಂತ ಅಂದಿದ್ಕೆ ಬಂದ ತಕ್ಷಣ ಸ್ಟೇಷನ್ಗೆ ಕಳಿಸ್ರಿ ಅಂತನ ಪೊಲೀಸ್ನವ್ರು ಹೇಳಿದ್ರು. ಅವಳು ಹಂಗಾರೆ ಬಂದಿದ್ರಾ? ಅಯ್ಯೋ, ನಿನ್ನೆ ಸಾಯಂಕಾಲನೇ ಬಂದು ಅವಳು ಏನೇನೋ ಕತೆ ಹೊಡೆದು ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅಂದ್ಬಿಟ್ಲು. ಅದಕ್ಕೆ ಪೊಲೀಸ್ನವರು ನನ್ನ ಮಾತು ನಂಬ್ತಿಲ್ಲ. ನಾನು ಹೇಳಿದ್ರೆ ಇವಳು ನನ್ನ ಜೊತೆಗೆ ಬಂದಿದ್ಲು ಅಂತಂದ್ರೆ ನೀನು ಹೇಳೋದು ಹೆಂಗ್ ನಂಬಕ್ಕಾಗುತ್ತಮ್ಮ, ನೀನು ಸುಳ್ಳು ಹೇಳ್ತಿರ್ಬೋದಲ್ವಾ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ದೇವ್ರೇ, ನೋಡ್ದೇನಮ್ಮ, ನೋಡು ಅವಳು ಸವಾಸ ಮಾಡಿದ್ಕೆ ನಿನ್ಗೆ ಎಂತ ಸ್ಥಿತಿ ತಂದ್ಲು ಅವಳು. ಹಾ ನೋಡು, ತಾನ್ ತಪ್ಪಿಸ್ಕೊಂಡು ನಿನ್ ತಗಲಾಕಿದಾಳೆ. ಹಾ, ಅದೇ ಉದ್ದೇಶ, ನಿನ್ ಜೈಲ್ಗೆ ಹಾಕಿ ಅವಳು ಆ ಮನೆಗೆ ಆರಾಮಾಗಿರ್ಬೋದು ಅಂತಾನ ಉದ್ದೇಶ ನಿನ್ನ ಕಳ್ತನ ಮಾಡಕ್ ಕರ್ಕೊಂಬಂದಿರೋದು. ನೀನು ನನ್ನ ಹತ್ರನಾದ್ರೂ ಹೇಳ್ಬೇಕೋ ಬೇಡವು? ಯಾರ ತಗೋ ಹೇಳ್ದಂಗೆ ನೋಡು, ಈಗ ಅನುಭವಿಸ್ತಾ ಇದೀಯ. ಹಾ, ಅನುಭವಿಸು, ಗೊತ್ತಾಗಲ್ವೇ ನಿನ್ಗೆ ಹಿಂಗೆಲ್ಲ ಕೆಲಸ ಮಾಡಬಾರ್ದು, ಹೊಲ್ಕ ಕೆಲಸನ ಅಂತಾನೆ. ನಾವು ನೆನ್ನೆಸ್ಲೆ ಬರ್ಬೇಕಾಗಿತ್ತು, ಸೇಳಿ ಬರೋದಕ್ಕೂ ಮುಂಚೆಲೇನೆ ಬರ್ ಬರ್ಬೇಕಾಗಿತ್ತು. ನಾವು ಬರೋಣ ಅಂತನ ನಮ್ಮ ಮನೆ ಕೇಳೋಣ ಅಂತ ಹೋದ್ವಿ. ನಮ್ಮಯ್ಯಪ್ಪ ನಮ್ಮ ಅತ್ತೆ ಬೇಡ ಬೇಡ ಅಂದ್ರು. ತಿರ್ಗ ಆಮೇಲೆ ನಾಳೆಗೆ ಹೋಗಿರಂತೆ ಅಂತ ಅಂದ್ರು. ಅದಕ್ಕೆ ಇವತ್ತು ಊಟ ಗೀಟ ಮಾಡ್ಕೊಂಡು ಬಂದ್ವಿ. ನಿಮ್ಮ ಅತ್ತೆನೂ ಬಂತು, ನನಗೆ ಗೊತ್ತಾಗಲ್ಲ ಬಾರಮ್ಮ ರಾಣಿ, ನೀನಾದ್ರೆ ಅತ್ತೆಗೆ ಕರ್ಕೊಂಡು ಹೋಗ್ತೀಯ ಅಂತಂತು, ಅದಕ್ಕೆ ಕರ್ಕೊಂಬಂದೆ. ಹ್ಮ್ ರಾಣಿ ನೋಡೆ ನನ್ನ ಪರಿಸ್ಥಿತಿ ಹೆಂಗಾಗಿದೆ ಅಂತನ. ಈ ಕತ್ಲೆ ಕೋಣೆಲಿ ಒಬ್ಳೇ ಕೂತ್ಕೊಂಡಿರ್ಬೇಕು, ದೆವ್ವ ಕೂತ್ಕೊಂಡಂಗೆ. ಹಾ, ಊಟ ಅಂತೂ ಯಪ್ಪ ಮುದ್ದೆ ತಂದಿಕ್ತಾರೆ, ಅದನ್ನ ನುಂಗಾಕಾಗಲ್ಲ, ಗಟ್ಟಿಯಾಗಿರುತ್ತೆ. ಸಾರು ಉಪ್ಪಿರಲ್ಲ, ಖಾರ ಇರಲ್ಲ. ಅಯ್ಯೋ, ಖಾರ ಬೇಕು ಅಂದ್ರೆ ಮೆಣಸಿನ್ಕಾಯಿ ತಂದ್ಕೊಡ್ತೀನಿ ತಿಂತೀಯಾ ಅಂತಾರೆ. ಮೆಣಸಿನ್ಕಾಯಿ ತಂದ್ರೆ ತಿನ್ನಕ್ಕಾಗುತ್ತಾ ರಾಣಿ ಹೇಳಿ? ಅಯ್ಯೋ, ನನಗಂತೂ ಸಾಕಾಗೋಗ್ಬಿಟ್ಟಿದೆ ಎರಡೇ ದಿವಸಕ್ಕೆ ಈ ಜಲ್ ಸವಾಸ. ಆದಷ್ಟು ಬೇಗ ನಾನು ಬಿಡಿಸ್ಕೊಂಡು ಹೋಗತ್ತೆ.
ಈಗತ್ರ ಏನ್ ಪ್ರಯೋಜನ? ಮೊದ್ಲೇ ಬುದ್ಧಿ ಇರ್ಬೇಕಾಗಿತ್ತು ನಿನ್ ತಲೆಯಾಗೆ. ಹಾ, ಅದೇನೋ ಹೇಳ್ತಾರಲ್ಲ, ಕಣ್ಣೆಂತಿ ಎಂದಿದ್ರು ಮುಂಡೇನೆ ಅಂತ. ಹಾ, ಕಳ್ತನ ಮಾಡೋರು ಎಂದಾದ್ರೂ ಸಿಗಾಕೆಂಡೆ ಸಿಗಾಕೆ ಅಂತಾರೆ, ಗೊತ್ತಾಗಲ್ವೇನೆ ನಿನ್ಗೆ? ಹಾ, ಇಂಥ ಕೆಲಸ ಮಾಡ್ಕೊಂಡು ಬಿಡಿಸ್ಕೊಂಡು ಹೋಗಂದ್ರೆ ನಾನು ಎಲ್ಲಿಂದ ಬಿಡಿಸ್ಕೊಂಡು ಹೋಗೋಣ? ನನಗೇನ್ ಗೊತ್ತೈತಿ ಏನ್ ಮಾಡ್ಬೇಕು ಏನ್ ಮಾ ಎತ್ತ ಮಾಡ್ಬೇಕು ಅಂತ. ಹಾ, ದುಡ್ಡು ಬೇರೆ ಬೇಕೇನೋ ಇದಕ್ಕೆ. ಹ್ಞೂ ಕಣಕ್ಕ, ದುಡ್ಡು ಬೇಕು. ಕೋರ್ಟಿಗೆ ಹೋಗಿ ದುಡ್ಡು ಕಟ್ಟಿ ಬೇಲ್ ತಗೊಂಬಂದು ಬಿಡಿಸ್ಕೊಂಡು ಹೋಗ್ಬೇಕು. ಹ್ಮ್, ಅದು ನಿನಗೆ ಗೊತ್ತಾಗಲ್ಲ. ಆ ಪಟೇಲಪ್ಪರಿಗೆ ಹೇಳು, ಬಿಡಿಸ್ಕೊಂಡು ಹೋಗ್ಲಿ. ಅವನ ಅಯ್ಯೋ ಅಷ್ಟೇ ಮಕ್ಕು ಐತಾನೆ ನನಗೆ. ಅಲ್ಲ, ಕಳ್ತನ ಮಾಡಿ ಹೋಗಿ ಸಿಗಾಕೊಂಡು ಜೈಲ್ಗೆ ಹೋಗಿರಲ್ಲ ಅವಳು, ನೀನ್ ಯಾಕೆ ಬಿಡಿಸ್ತೀಯ ಅಂತಾನೆ. ಈಗ ನಾನು ಅಲ್ಲಿ ಹೋಗಿ ನೋಡ್ಕೊಂಬತ್ತೀನಿ ಅಂದಾಗ್ಲೇನೆ ಬೇಡ ಏನು ಬೇಡ ಅಂತಂದ. ಓ, ಅವಳು ಏನಾಗ್ತಾಳೋ ಏನೋ, ಹೋಗಿ ನೋಡ್ಕೊಂಬತ್ತೀನಿ ಕಣೋ ಅಂತನ ಬೇಡ್ಕಂಡೆ, ಅದಕ್ಕೆ ಕಳಿಸ್ತಾ ಅಷ್ಟೇ. ಹೋಗಿ ನೋಡ್ಕೊಂಡು ಜಲ್ದಿ ಬಂದ್ ಬಂದ್ಬಿಡ್ಬೇಕು ಅಂತನ. ಇಲ್ದಿದ್ರೆ ಇಲ್ಗೂ ಕಳಿಸ್ತಿರ್ಲಿಲ್ಲ. ಬೇಡ ಏನು ಬೇಡ, ನೋಡಕ್ ಹೋಗೋದು ಬೇಡ ಏನು ಬೇಡ ಅಂತಾನ. ಹ್ಮ್, ನಾನೇ ಹೆಂಗೋ ಅತ್ಲಾಗ ಏನೋ ಒಂದು ಹೇಳಿ ಬಂದೆ, ಬರ್ತೀನಿ ಜಲ್ದು ಅಂತಾನ. ಅಯ್ಯೋ ಅತ್ತೆ, ಮಹಾವನ್ಗೆ ಹೆಂಗಾದ್ರೂ ಮಾಡಿ ಒಪ್ಸಿ ನನ್ ಬಿಡಿಸ್ಕೊಂಡು ಹೋಗಕ್ಕೆ ಹೇಳತ್ತೆ. ನಾನು ಏನ್ ಮಾಡನೆ ಶಿಲ್ಪ? ಅಲ್ಲ, ನಿನ್ ತಲೆಗೇನು ಬುದ್ಧಿದ್ಯಾ ಐತೋ ಇಲ್ವೋ ಗೊತ್ತಾಗಲ್ವೇ ನಿನ್ಗೆ? ಆ ಸೇಳಿಗಂತೂ ಅವಳಿಗೆ ಏನು ಇಲ್ಲ, ಮಾನ ಮರ್ಯಾದಿಲ್ಲ, ಏನೂ ಇಲ್ಲ. ಅವಳಿಗೆ ಜೈಲು ಅಂತಾರ, ಇದು ತವ್ರ ಮನೆ ಇದ್ದಂಗೆ ಹೋಗ್ ಹೋಗ್ ಬತ್ತಾ ಇರ್ತಾಳೆ ಯಾವಾಗ್ಲೂ. ಹಾ, ಅವಳ ಮಾತು ಕೇಳ್ಕೊಂಡು ನೀನ್ ಇಂಥ ಕೆಲಸ ಮಾಡ್ಕೊಂಡು ನೋಡಿ ಇವತ್ತು ನೀನ್ ಸಿಗಾಕಿ ಅವಳು ತಪ್ಪಿಸ್ಕೊಂಡು ಓಡಾಡ್ತಾಳೆ. ಹಾ, ಈಗ ಅನುಭವಿಸ್ತಾ ಇದ್ಯಾ, ಅನುಭವಿಸು. ಒಂದೆರಡು ದಿವಸ ಇದ್ರೆ ನಿನ್ಗೂ ಬುದ್ಧಿ ಬರುತ್ತೆ. ಹಾ, ನಾನು ಏನ್ ಮಾಡೋಣ ಹೇಳು? ನನ್ನ ಕೈಯಾಗೆ ಏನೂ ಇಲ್ಲಮ್ಮ, ನಾನು ತಗೊಂಡ್ ರೂಪಾಯಿ ದುಡ್ಡುನೂ ಇಲ್ಲ. ನಿಮ್ಮ ಅವನಿಗೆ ಹೇಳಿದ್ರೆ ಅಷ್ಟೇನೆ, ನನ್ನ ಮಕ್ಕುಗಿತಾನೆ, ನಿನಗೇನ್ ಬುದ್ಧಿದ್ಯಾ ಐತೋ ಇಲ್ವೋ ಅಂತಾನೆ. ಅತ್ತೆ ಏನತ್ತೆ, ನೀನೇ ನನ್ನ ಕೈ ಬಿಟ್ರೆ ಇನ್ನು ನನ್ಗೆ ಯಾರು ದಿಕ್ಕು? ಏನನ ಮಾಡಿ ನಾನು ಬಿಡಿಸ್ಕೊಂಡು ಹೋಗತ್ತೆ. ಮನೆ ಅಳಿಸಿ ಹೇಳಿ ನಾನಿದ್ದೀನಿ ಸಿಗಾಕೊಂಡ್ರು ನೀನು ಬಿಡಿಸ್ಕೊಂಬತ್ತೀನಿ, ಏನು ಆಗಕ್ ಬಿಡಲ್ಲ ಅಂದವಳು. ಇವತ್ತು ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ನಾನು ಹೋಗೇ ಇಲ್ಲ ಇವಳ ಜೊತೆಗೆ ಅಂತ ಹೇಳಿ ಅದೇ ಹೋಗ್ಬಿಟ್ಲು ಮನೆ ಹಾಳಿ. ನಾನು ಅವಳು ನಂಬಿದಕ್ಕೆ ಸರಿಯಾಗಿ ನನಗೆ ಈ ಥರ ಮಾಡ್ಬಿಟ್ಲು. ಅತ್ತೆ ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಡು ಹೋಗತ್ತೆ, ಇನ್ಮೇಲೆ ಯಾವತ್ತೂ ಇಂಥ ಕೆಲಸ ಮಾಡಲ್ಲ ಅಂತ ಹೇಳಿ ಮಾತನ್ನು ಕೇಳೋದಿಲ್ಲ. ಏನೇ ಶಿಲ್ಪ, ಅಲ್ಲ ನೀನು ಓದಿರಳಾಗಿದ್ಯಾ, ಓದಿರಳಾಗಿ ಇಂಥ ಕೆಲಸ ಮಾಡೋದು ತಪ್ಪು ಅಂತ ಗೊತ್ತಾಗ್ಲಿಲ್ವೇ? ಹಾ, ನನಗಾದ್ರೆ ಹೇಳಿಲ್ಲ ನೀನು ಏನ್ ಕೆಲಸ ಮಾಡ್ತಾ ಇದೀಯಾ ಅಂತ ಕೇಳಿದ್ರು. ಹಾ, ಏನೋ ಒಂದ್ ಕೆಲಸ ಮಾಡ್ತಾ ಇದ್ದೀನಿ ಅದು ಇದು ಅಂತ ಹೇಳಿ ನೋಡು ಇವತ್ತೆಂತ ಸ್ಥಿತಿ ಬಂದೈತಿ ನಿಂದು. ಹಾ ಅಕ್ಕ, ಅವರು ಒಂದ್ ಹತ್ತು ನಿಮಿಷ ಅಷ್ಟೇ ಮಾತಾಡಕ್ಕೆ ಟೈಮ್ ಇರೋದು, ಜಲ್ದಿ ಮಾತಾಡ್ಕೊಂಡ್ ಬರ್ಬೇಕು ಅಂತ ಹೇಳಿದಾರೆ ಪೊಲೀಸ್ನವರು. ನಮಗೆ ಟೈಮ್ ಆಯ್ತು ಅನ್ಸುತ್ತೆ, ಬಾ ಹೋಗೋಣ. ಸರಿ ಕಣಮ್ ಶಿಲ್ಪಮ್ಮ, ನೋಡೋಣ ಏನನ ನಿಮ್ಮ ಮಾವನ್ನೇ ಕೇಳಬೇಕು, ಇನ್ಯಾರು ಇದಾರೆ ಹೇಳು, ಇನ್ಯಾರನ್ನು ಕೇಳೋದು? ಹಾ, ಕೇಳಿ ನೋಡ್ತೀನಿ ಅದೇಲಿ, ಅವನು ಕೇಳೋಕ್ಕೂ ನನಗೆ ಭಯವಾಗ್ತೈತಿ. ನೀನು ಏನೋ ಒಳ್ಳೆ ಕೆಲಸ ಮಾಡಿದ್ರೆ ಏನೋ ಒಂಥರ ಹೇಳ್ಬೋದಾಗಿತ್ತು, ಹಿಂಗೆ ಕಳ್ಳತನ ಮಾಡಿ ಸಿಗಾಕಂಡ್ರೆ ಯಾರು ತಾನೇ ಬಿಡಿಸ್ಕೊಂಡು ಹೋಗೋಕ್ಕೆ ಮನ್ಸು ಮಾಡ್ತಾರೆ ಹೇಳು? ಹಾಂ ಸರಿ ಬರ್ತೀವಿ, ಏನೂ ಆಗಲ್ಲ, ಧೈರ್ಯವಾಗಿರು ಅಷ್ಟೇನೆ ಹೇಳಕ್ಕಾಗೋದು ನಾನು.
ಅತ್ತೆ ಹೋಗ್ತೀರೇನತ್ತೆ? ರಾಣಿ ಹೋಗ್ತೀಯೇನೆ? ಅಳ್ಬೇಡ ಸುಮ್ಮನಿರು ಶಿಲ್ಪ, ಅಳ್ಬೇಡ ಸುಮ್ಮನಿರು, ನೋಡೋಣ ಇರು. ಈ ನಿಮ್ಮ ಅತ್ತೆನೇ ನಿಮ್ಮ ಮಾವನಿಗೆ ಪಟೇಲಪ್ಪನಿಗೆ ಹೇಳ್ತಾರೆ ಅದಲ್ಲಿ ಏನಾನ ಅವ್ರೇನಾನ ಮನ್ಸು ಮಾಡಿ ಏನಾನ ಬಿಡಿಸ್ಕೊಂಡು ಹೋಗ್ತಾರೇನೋ ನೋಡೋಣ ಇರು. ಹ್ಞೂ, ಇಲ್ಲಾಂದ್ರೆ ನಿನ್ ಗಂಡಗಾದ್ರೆ ಹೇಳ್ಬೇಕು ಅಷ್ಟೇನೆ, ಎಲ್ಲಾನ ಸಾಲ ಗಿಲನಾದ್ರೂ ಮಾಡಿ ಬಿಡಿಸ್ಕೊಂಬ ಅಂತನ. ಹ್ಞೂ, ನೋಡಕ್ ಬ- ಬಾರು ಅಂತಂದ್ರೆ ನೋಡಕ್ಕೂ ಬರ್ಲಿಲ್ಲ ನಿನ್ ಗಂಡ. ನಾನು ಬರಲ್ಲ, ನೀವೇ ಹೋಗ್ರಿ ಅಂದ್ಬಿಟ್ಟ. ಎಲ್ಲಾರು ನನ್ನ ಕೈ ಬಿಟ್ರು. ಅಳ್ಬೇಡ ಸುಮ್ಮನಿರು, ಅಳ್ಬೇಡ. ನ- ಹೋಗ್ತೀವಿ ನಾವು. ರಾಣಿ ನಡಿ ಹೋಗೋಣ, ನೋಡೋಣ ಮನೆಗೆ ಹೋದ್ಮೇಲೆ ಏನ್ ಮಾಡೋದು ಅಂತನ. ಅಯ್ಯೋ ಅತ್ತೆ, ರಾಣಿ ಹೋಗೇ ಬಿಟ್ರ? ಅಯ್ಯಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.